ಬನ್ನಿ ವೀಕ್ಷಕರೇ, udupi ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಾಳು ಮೆಣಸಿನ ಗಿಡಗಳನ್ನು ಕಸಿ ಮಾಡಿ ಮಾರಾಟ ಮಾಡುವ ಉದ್ಯಮದಲ್ಲಿ ಹೆಸರುವಾಸಿಯಾಗಿರುವ kundaparura ತಾಲೂಕಿನ ಹಾಲಾಡಿ ಸಮೀಪದ ಸೌಡ ಅಂಚೆಯ ಮಾಲಾಡಿಯ ವಿ ವಿ ನರ್ಸರಿಯ ಮಾಲೀಕರಾದ ವೆಂಕಟೇಶ್ ಪ್ರಭು ಅವರೊಂದಿಗೆ ನಾವಿದ್ದೇವೆ. ಕೇಂದ್ರೀಯ ಅಡಿಕೆ ಮತ್ತು ಸಾಂಬಾರು ಪದಾರ್ಥ ಮಂಡಳಿಯಿಂದ ಮಾನ್ಯತೆ ಪಡೆದ ಉತ್ಪಾದಕರಾದ ಇವರು ಜಿಲ್ಲಾ ಉತ್ತಮ ಕೃಷಿಕ ಪ್ರಶಸ್ತಿ, ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ತಾಲೂಕಿನ ಉತ್ತಮ ಕೃಷಿಕ ಪ್ರಶಸ್ತಿ, ಇನ್ನು ಹಲವಾರು ಗೌರವಗಳನ್ನು ಪಡೆದುಕೊಂಡಿದ್ದಾರೆ. ಇವರು ಮುಖ್ಯವಾಗಿ ಕಾಳುಮೆಣಸಿನ ಗಿಡಗಳನ್ನು ಕಾಡು ಹಿಪ್ಪಲಿ ಗಿಡಗಳಿಗೆ ಕಸಿ ಮಾಡಿ ಮಾರುವುದರಲ್ಲಿ udupi ಜಿಲ್ಲೆಯಲ್ಲೇ ಮೊದಲಿಗರು. ವರ್ಷಕ್ಕೆ ಸರಿಸುಮಾರು ಒಂದು ಲಕ್ಷ ಗಿಡಗಳಿಗೆ ಕಸಿ ಮಾಡಿ ಇವರು ಮಾರಾಟ ಮಾಡುತ್ತಾರೆ. ಇಲ್ಲಿ ಸುಮಾರು ಹದಿನೇಳು ತರ ಕಾಳು ಮೆಣಸಿನ ಗಿಡಗಳು ಪ್ರದರ್ಶನಕ್ಕೆ ಇದೆ. ಅದರಲ್ಲಿ ಕರಾವಳಿ ಭಾಗದ ಪ್ರಮುಖ ಮೆಣಸಿನ ತಳಿಯಾದ ಪಣಿಯೂರು ಒಂದು, ಪಣಿಯೂರು ಎಂಟು ಮತ್ತು ಮಲೆನಾಡಿನ ಭಾಗದ ತಳಿಯಾದ ಕರಿಮುಂಡ ಇವರಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ತಳಿಯಾಗಿದೆ.
ನನ್ನ ಹೆಸರು ವೆಂಕಟೇಶ್ ಪ್ರಭು ಅಂತ. ವಿ ವಿ nursery ಅಂತ ಒಂದು nursery ನಡೆಸ್ತಾ ಇದ್ದೇನೆ. ಮುಖ್ಯವಾಗಿ ನನ್ನಲ್ಲಿ ಕಾಳುಮೆಣಸು ಗಿಡಗಳನ್ನು, ಕಸಿ ಕಾಳುಮೆಣಸು ಗಿಡಗಳನ್ನು ಉತ್ಪತ್ತಿ ಮಾಡ್ತೇನೆ. ಕಾಡು ಹಿಪ್ಪಲಿ ಗಿಡಗಳಿಗೆ ಒಳ್ಳೆಯ ತಳಿಯ ಕಾಳುಮೆಣಸನ್ನು ಕಸಿ ಮಾಡಿ ಕೊಡ್ತೇನೆ. udupi ಜಿಲ್ಲೆಯಲ್ಲಿ ನಮ್ಮ ನರ್ಸರಿಯಲ್ಲಿ ತುಂಬ ಗಿಡಗಳನ್ನು ರೆಡಿ ಮಾಡುವಂಥ nursery ನಮಗೆ ಒಂದೇ ಇರೋದು. ಬಲ್ಕಾಗಿ ಮಾಡೋದು ಒಬ್ಬನೇ.
ನೀವು ಸಪ್ಲೈ.
ಬೇರೆ ನರ್ಸರಿಗಳಿಗೆ ನಾನು ಸಪ್ಲೈ ಮಾಡ್ತೇನೆ. ಈ ಒಂದು ಶೆಡ್ಡಲ್ಲಿ ಮೂವತ್ತೈದು ಸಾವಿರ ಗಿಡ ಇದೆ ಈಗ ಹಿಪ್ಪಲಿ ಗಿಡ.
ಓ, ಹಿಪ್ಪಲಿ ಗಿಡ ಇದಕ್ಕೆ ನೀವು ಕಸಿ ಮಾಡಿ ನಂತರ ಮೆಣಸಿನ ಗಿಡವಾಗಿ ಮಾರ್ಪಡಿಸ್ತೀರಾ?
ಹೌದು ಹೌದು. ಸದ್ಯಕ್ಕೆ ಆದರೆ ಈಗ ಹದಿನೇಳು ಜಾತಿಯ ಕಾಳುಮೆಣಸು ತಳಿಗಳು ಡೆಮೋಗಿದೆ. ನಾನು ಕರಾವಳಿ ಭಾಗಕ್ಕೆ ಕೊಡುವಂಥದ್ದು ಪಣಿಯೂರು ಒನ್, ಪಣಿಯೂರು ಗೇಟ್ ಕೊಡ್ತೇನೆ. ಇನ್ನು ಮಲೆನಾಡು ಅಥವಾ ಇದಕ್ಕೆಲ್ಲ ಹೋದರೆ ಚಿಕ್ಕಮಗಳೂರು ಜಿಲ್ಲೆಗೆಲ್ಲ ಆದರೆ ಕರಿಮುಂಡ ಕೊಡ್ತೇನೆ.
ಬರುವುದಿಲ್ಲ.
ನಮ್ಮ ಕ ಕರಾವಳಿ ವೆದರ್ಗೆ ಪಣಿಯೂರು ಒನ್ ಒಳ್ಳೆ ಈಲ್ಡ್ ಬರ್ತದೆ ನಾನು ನೋಡಿದಾಗೆ.
ಪನ್ನೀರ್ ಆ, ಅದು ನಿಮಗೆ ಇಲ್ಲಿ ಅತಿ ಹೆಚ್ಚು ಮಾರಾಟ ಆಗ್ತಿರೋದು ಪನ್ನೀರನ್ನ.
ಪಣಿಯೂರು ಒನ್ ಹೌದು.
ಪನ್ನೀರು
ಇನ್ನು ಬೇರೆ ಗಿಡಗಳದ್ದು ಬೇರೆ ಜಾತಿ ಬೇಕಂತ ಆರ್ಡರ್ ಕೊಟ್ಟರೆ ಮಾಡಿ ಕೊಡ್ತೇವೆ, ಯಾವುದು ಬೇಕಾದ್ರೂ ಮಾಡಿ ಕೊಡ್ತೇವೆ.
ಸರ್, ಕಸಿ ಪೊದರು ಕಾಳು ಮೆಣಸು ಗಿಡಗಳು ಅಂತ ಹೇಳ್ತಾರೆ, ಅಂದ್ರೆ ಬುಷ್ pepper ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ.
ಹೌದು,
ಈ ನಮ್ಮೆಲ್ಲರ ತಲೆಯೊಳಗೆ ಏನಿದೆ ಅಂತ ಹೇಳಿದ್ರೆ, ಕಾಳು ಮೆಣಸು ಇಂಥ ದೊಡ್ಡ ಕುಂಡದಲ್ಲೂ ಆಗತ್ತಾ ಅಂತ ಒಂದು ಯೋಚನೆ ಇದೆ.
ಆಗತ್ತೆ. ಇದು ಮೂರು ವರ್ಷ ಪ್ರಾಯದ ಗಿಡ ಈಗ.
ಮೂರು ವರ್ಷ.
ಮೂರು ವರ್ಷ ಆಯ್ತು ಈಗ, ಮೂರರಿಂದ ನಾಲ್ಕು ವರ್ಷ ಹತ್ತಿರ ಆಯ್ತು, ಮೂರುವರೆ ವರ್ಷ ಆಯ್ತು ಈಗ.
ಹಾ ಹಾ
ಅದು ಒಂದು ವರ್ಷದ ಒಳಗೆ ಸ್ಟಾರ್ಟ್ ಆಗಿದೆ ಈಲ್ಡ್. ಈಗ ಬೆಳವಣಿಗೆ ಆಗಿ ಇಷ್ಟು ದೊಡ್ಡ ಗಿಡ ಆಗಿದೆ.
ಹಾ ಹಾ
ಇದಕ್ಕೆ ಮರ ಬೇಡ, ಏನು ಬೇಡ, ಒಂದು ಪಾಟಲ್ಲಿ ಹಾಕಿಡ್ಬೋದು, ಟೆರೆಸಲ್ಲಿ ಮಾಡ್ಬೋದು, ಮನೆ ಅಂಗಳದ ಕಂಪೌಂಡನ್ನು ಇಡ್ಬೋದು. ಆ ರೀತಿ ಒಂದು ನಾಲ್ಕು ಗಿಡ, ಒಂದು ಎರಡು ಅಥವಾ ನಾಲ್ಕು ಗಿಡ ಇಟ್ಟು ಮೇಂಟೈನ್ ಮಾಡಿದಾಗ ಒಂದು ಮನೆ ಆಗುವಷ್ಟು, ಇಡೀ ವರ್ಷ ಬೇಕಾಗುವಷ್ಟು ಕಾಳುಮೆಣಸು ಗಿಡದಲ್ಲಿ ಸಿಗ್ತದೆ.
ಒಂದು ಮನೆ ಖರ್ಚಿಗಾಗುವಷ್ಟು ಬೇಕಾದ್ರೆ ಮನೆ ಟೆರೆಸ್ ಈ
ಮಿನಿಮಮ್ ಒಂದು ಗಿಡದಲ್ಲಿ ಆರುನೂರಿಂದ ಎಂಟು ಗ್ರಾಮ್ ಡ್ರೈ ಸಿಗ್ತದೆ ಕಾಳುಮೆಣಸು.
ಒಂದು ವರ್ಷಕ್ಕೆ ಒಂದು ಅಂದ್ರೆ
ಹೌದು, ಒಂದು ವರ್ಷಕ್ಕೆ ಮೂರು ಸಲ ಕೊಯ್ಬೋದು ಇದರಲ್ಲಿ, ಒಮ್ಮೆ ಅಲ್ಲ.
ಇದಕ್ಕೆ ಬಿಸಿಲು ಏನಾದರೂ ಬೇಕಾಗತ್ತಾ?
Semi shade, semi shade.
Semi shade.
ಆದರೆ ಮನೆ ಟೆರಿಸಿ ಮೇಲೆ ಇಟ್ಟರು ಆ ಕೆಳಗೆ ಆ ಮಣ್ಣು ಇದೆಲ್ಲ ಸಾಕಾಗತ್ತಾ?
ಹಾಂ, ಸಾಕಾಗ್ತದೆ. ನೀವು ಒಂದು ಎರಡು ವರ್ಷಕ್ಕೊಮ್ಮೆ ಪಾಟ್ ಚೇಂಜ್ ಮಾಡಬೇಕಷ್ಟೇ, ದೊಡ್ಡ ಪಾಟ್ ಹಾಕಬೇಕು.
ದೊಡ್ಡ ಪಾಟನ್ನು ಇದು ಮಾಡಬೇಕಾಗತ್ತೆ,
ದಕ್ಷಿಣ ಭಾಗದಿಂದ ನೇರ ಬಿಸಿಲು ಬೀಳದ ಹಾಗೆ ಒಂಚೂರು ರಕ್ಷಣೆ ಬೇಕು, ಒಂದು ನೆಟ್ಟಿನ ಪಟ್ಟಿ ಮಾಡಬೇಕು ದಕ್ಷಿಣ ಭಾಗದಿಂದ ಮಾತ್ರ.
ರಕ್ಷಣೆ ಬೇಕು. ಅಲ್ಲೊಂದು ಪಾಟಲ್ಲೂ ಕರಿಮೆಣಸು ಬೆಳೀತದೆ ಅಂತ ಅಂದ್ಕೊಂಡಿದ್ದು ನಾವು ಇಲ್ಲೇ ಮೊದಲು.
ಇದೆ,
ಈ ವ್ಯವಸ್ಥೆಗಳು ಇಲ್ಲಾದರೂ ಉಪಯೋಗ ಮಾಡ್ತಾ ಇದ್ರಾ?
ತುಂಬ ಜನ ಕೊಟ್ಟಿದ್ದೇನೆ. ಇನ್ನು ಬೆಂಗಳೂರಿಗೆ ಕಳಿಸ್ತೇನೆ.
ಮನೆ
ಬೆಂಗಳೂರಲ್ಲಿ ಒಬ್ಬರು ನಮಗೆ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಅವರು ತುಂಬ ಗಿಡ ತಗೊಂಡು ಹೋಗ್ತಾರೆ ಬೆಂಗಳೂರಲ್ಲಿ.
ಹಾಂ ಮನೆಯ ಪಾಟಲ್ಲೇ ಬೆಳೆಯುವಂಥದ್ದು.
ಹೌದು, ಬೇರೆ ಈಗ ರೋಡ್ ಸೈಡ್ ಹೈವೇಲಿರೋ ನರ್ಸರಿಗಳೆಲ್ಲ ನಾವು ಸಪ್ಲೈ ಮಾಡ್ತೇವೆ ಗಿಡಗಳನ್ನು.
ಈ ಇದಕ್ಕೆ ಈ ತಳಿಗೆ ಯಾವ ತಳಿ ಅಂತ ಹೇಳ್ತಾರೆ?
ಇದು Panniyur one, P one P one
P one. ಅದು ಮರಕ್ಕೆ ನೆಡುವುದು?
ಅದು ಪನ್ನೀರ್ ಒನ್. ಅದರಲ್ಲಿ ತುಂಬ ತಳಿ ಇದೆ.
ಹಾಂ.
ಇದರಲ್ಲಿ ಕರಿಮುಂಡದಲ್ಲೂ ಮಾಡ್ಬೋದು, ಯಾವುದು ಮಾಡ್ಬೋದು. ಅದು ನಮ್ಮ ಕಸಿ ಮಾಡೋದ್ರ ಮೇಲೆ ಡಿಪೆಂಡ್, ನಮ್ಗೆ ಯಾವ್ದು ಸಯನ್ ಸಿಕ್ಕುತ್ತೋ ಅದು ಮಾಡ್ತೇವೆ ಅಷ್ಟೇ. ಈಗ ರೈತರು ಏನು ಮಾಡಬೇಕು, ಪ್ರತಿಯೊಂದು ಗಿಡಕ್ಕೆ ಅಡಿಕೆ ಬೆಳೆದವರು ಅದಕ್ಕೆ ಈ ಕಸಿ ಗಿಡಗಳನ್ನು ಹಾಕಿ ಕಾಳುಮೆಣಸು ಬೆಳೆಸಿದರೆ ಮುಂದೊಂದು ದಿವಸ ಅಡಿಕೆ ರೇಟ್ ಕಮ್ಮಿ ಆಗಿ ಅಡಿಕೆಯನ್ನು ನಷ್ಟ ಆದರೂ ಇದು ಕಾಳುಮೆಣಸನ್ನು ಸರಿದೂಗಿಸಿಕೊಡ್ತದೆ ಅಂತ ನನ್ನ ಅಭಿಪ್ರಾಯ.
ಓ, ಅಂದರೆ ನೀವು ಅಡಿಕೆ ಮರಕ್ಕೆ ಕಾಳು ಮೆಣಸನ್ನು ಹಾಕಿ ಅಂತ ಹೇಳುದು, ಉಪಬೆಳೆ.
ಹೌದು, ಇದು ಉಪಬೆಳೆ. ಉಪಬೆಳೆ ವರ್ಷಕ್ಕೊಮ್ಮೆ ಕೊಯ್ಲು ಮಾಡುವಂಥದ್ದು. ಒಂದು ಎರಡು ವರ್ಷ ಮೇಂಟೈನ್ ಮೇಂಟೆನೆನ್ಸ್ ಇದೆ. ಸ್ವಲ್ಪ ಈ ಆರ್ಡಿನರಿ ಗಿಡ ಅಟ್ಟಕ್ಕಿಂತ ಕಸಿ ಗಿಡ ಸ್ವಲ್ಪ ಮೇಂಟೆನೆನ್ಸ್ ಹೆಚ್ಚು. ಕಂಪಲ್ಸರಿ ನೀರು ಬೇಕು. ನೀರಾವರಿ ಇಲ್ಲದೆ ತೋಟಕ್ಕೆ ನಾವು ಈ ಗಿಡ ಕೊಡೋದಿಲ್ಲ.
ನೀವು ಯಾರಾದರೂ ಕೃಷಿಕರು ಬಂದರೆ ಆ ನೆಡೋದ್ರ ಬಗ್ಗೆ ಹೇಗೆ ಮುಂದುವರಿಸಬೇಕು ಅನ್ನೋದು ಮಾಹಿತಿ ಕೊಡ್ತಾ ಇದ್ದೀರಾ?
ಹೌದು, ನಾವು ಈಗ ಹೇಳಿ ಕಳಿಸ್ತೇವೆ. ಆಮೇಲೆ ಪ್ರಿಂಟೆಡ್ ಆಗಿ ಮಾಹಿತಿ ಪತ್ರ ಮಾಡಿದ್ದೇನೆ. ನಾಟಿ ಮತ್ತು ನಿರ್ವಹಣೆ ಅಂತ ಒಂದು ಮಾಹಿತಿ ಪತ್ರ ಮಾಡಿ ಕೊಡ್ತೇವೆ. ಹತ್ತು ಗಿಡ ತಗೊಂಡು ಅವರು ಮಾಹಿತಿ ಪತ್ರ ಕೊಟ್ಟೆ ಕೊಡ್ತೇವೆ.
ಕೊಡ್ತಾ ಇದ್ದೀರಾ.
ಹೌದು, ಅಂದರೆ ಕೆಲವರೆಲ್ಲ ಆ ನಡುವ ಮಾಹಿತಿ ಇಲ್ಲದೆ ತಪ್ಪು ಮಾಹಿತಿಯಿಂದ ಏನೇನೋ ನಟ್ಟುಕೊಂಡು ಗಿಡ ಹಾಳು ಮಾಡಿಕೊಡ್ತಾರೆ. ಆಮೇಲೆ ಕಸಿ ಗಿಡಗಳು ಸರಿ ಬರೋಲ್ಲ, ಫೇಲ್ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೀಗ ಬೇರೆ ವ್ಯವಸ್ಥೆ ಮಾಡಿದ್ದೇನೆ.
ಒಂದು ಕಾಳು ಮೆಣಸು ಮುಖ್ಯ ತಳಿ, ಅದಲ್ಲದೆ ಬೇರೆ ಯಾವುದೆಲ್ಲ ಇದೆ?
ಹ್ಞೂ, ಬೇರೆ ಅಡಿಕೆ ಮಾಡ್ತೇನೆ.
ಅಡಿಕೆ ಬಿಟ್ಟು ಮತ್ತೆ
ಅಡಿಕೆ ವರ್ಷಕ್ಕೆ ಒಂದು ಒಂದು ಲಕ್ಷ ಗಿಡ ಮಾಡ್ತಾರೆ ಅಡಿಕೆ.
ಒಂದು ಲಕ್ಷ ಗಿಡ ಮಾಡ್ತೀರಾ.
ಒಂದು ಲಕ್ಷ.
ಇಲ್ಲಿ ಆಸುಪಾಸಿನವ್ರು ಯಾರೇ ಬಂದರೂ ನಿಮ್ಮ ಹತ್ರ ಬಂದು ಗಿಡ ತಗೊಂಡೋಗ್ತಾರೆ.
ಹೌದು ಹೌದು, ಇಲಾಖೆಗೆ ಸಪ್ಲೈ ಮಾಡ್ತಿದ್ದೆ ಮೊದಲು, ತೋಟಗಾರಿಕೆ ಇಲಾಖೆಗೆ.
ಓ, ತೋಟಗಾರಿಕೆ ಇಲಾಖೆಗೆ.
ಹೌದು,
ಅಡಿಕೆಯಲ್ಲಿ ಎಷ್ಟು ತಳಿಗಳಿವೆ
ಅಡಿಕೆಯಲ್ಲಿ ಆರು ತಳಿ ಇದೆ ಹತ್ರ ಈಗ.
ನಿಮ್ಮ ಹತ್ರ ಇದೆ?
ಹ್ಞೂ, ಇಂಟಕ್ಸಿ ಮಂಗಳ ಇದೆ, ಇಂಟಕ್ಸಿ ಮೋಹಿತ್ ಇದೆ, ಸೈಗೋನ್, ವಿಟ್ಲ, ಮೋಹಿತ್ ನಗರ್, ಮಂಗಳ.
ಕರಾವಳಿ ಭಾಗಕ್ಕೆ ಉತ್ತಮ ಅಡಿಕೆ ತಳಿ ಯಾವುದು?
ಉತ್ತಮ ತಳಿ ಮೋಹಿತ್ ನಗರ್ ನನ್ನ ಪ್ರಕಾರ.
ಆಯ್ತಾ.
ಅಂದರೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ, ಮೂರುವರೆಯಿಂದ ನಾಲ್ಕು ವರ್ಷ ಫಲ ಬರ್ತದೆ.
ಎಷ್ಟು ವರ್ಷಕ್ಕೆ ಫಲ ಬರುತ್ತೆ? ನಾಲ್ಕು ವರ್ಷಕ್ಕೆ ಫಲ ಬರ್ತದೆ.
ಹೌದು,
ನೀರು ಅತಿ ಹೆಚ್ಚು ಬೇಕಾಗತ್ತಾ?
ಅತಿ ಅತಿ ಹೆಚ್ಚು ನೀರು ಬೇಡ, ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ, ಅದಕ್ಕೆ ಕಾಯಿಲೆಗಳು ಕಮ್ಮಿ, ಸುಳಿಕೊಳ್ಳೋ ರೋಗ ಕಮ್ಮಿ ಇರುತ್ತೆ ಗಿಡದಲ್ಲಿ.
ಬೇಡ.
ಈ ಇಂಟಕ್ಸಿ ಮಂಗಳ ಹೈಬ್ರಿಡಲ್ಲಿ ಸ್ವಲ್ಪ ಕಾಯಿಲೆ ಹೆಚ್ಚು.
ಯಾವುದೇ ಕೃಷಿಯ ತಳಿಯ ಬಗ್ಗೆ ಮಾಹಿತಿ ಬೇಕಾದರೂ ನೀವು ಯಾವಾಗಲೂ ಕೊಡ್ತಾ ಇರ್ತೀರ?
ಹೌದು, ನಮ್ಮಲ್ಲಿ ಧರ್ಮಸ್ಥಳ ಸಂಘದಿಂದ ಮತ್ತು ಕೆನರಾ ಬ್ಯಾಂಕ್ ವತಿಯಿಂದೆಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ ಆಗ್ತಾ ಇರುತ್ತೆ ಯಾವಾಗಲೂ.
ಖಂಡಿತವಾಗ್ಲೂ
ರೂಟ್ ಸೆಟ್ಟಿಂದ ಟ್ರೈನಿಂಗ್ ಪ್ರೋಗ್ರಾಮ್ ಆಗ್ತದೆ ಇಲ್ಲಿ.
ಆಗ್ತಾ ಇರುತ್ತೆ.
ಹೌದು ಹೌದು, ಕೆನರಾ ಬ್ಯಾಂಕ್ ಸ್ಪಾನ್ಸರ್ಡ್ ಇಲ್ಲೇ ಆಗಿತ್ತು.
ಇದೇ ಸ್ಥಳದಲ್ಲಾಗಿತ್ತಾ? ಹ್ಞೂ.
ಮತ್ತು ಸಂಘದವರು, ಧರ್ಮಸ್ಥಳ ಸಂಘದವರು ವರ್ಷಕ್ಕೊಂದು ಎರಡು ಮೂರು ಕ್ಯಾಂಪ್ ಮಾಡ್ತಾರೆ.
ಮತ್ತು ಪ್ರಾಣಿಗಳ ಉಪಟಳ ಏನಾರುತ್ತೆ ಇದಕ್ಕೆಲ್ಲ?
ಇದೆ, ನಾವೆಲ್ಲ ಸೈಡಿಂದೆಲ್ಲ ಆದಷ್ಟು ಬಂದ್ ಮಾಡ್ತೇವೆ.
ಮಂಗಗಳೇನು ಅಷ್ಟು ಇದು ಮಾಡೋಲ್ಲ, ಇದಕ್ಕೆ ಜಿಂಕೆಗಳು ಸಮಸ್ಯೆ ಕೊಡ್ತಾ ಇದೆ nursery ಯಲ್ಲಿ ಹೌದು.
ಕೊಡ್ತಾ ಇದ್ದಾರೆ. ಸರ್, ನಿಮ್ಮಲ್ಲಿ ಯಾವ ಯಾವ ಗಿಡಗಳು ದೊರೆಯುತ್ತದೆ?
ನಮ್ಮಲ್ಲಿ ಮೇಯ್ನಾಗಿ ಕಸಿ ಕಾಳುಮೆಣಸು, ಕಾಳುಮೆಣಸು ಕಸಿ ಗಿಡ, ಹಿಪ್ಪಲಿ ಗಿಡಕ್ಕೆ ಕಸಿ ಮಾಡಿರುವಂಥದ್ದು ಕಸಿ ಗಿಡ ಒಂದು ಮೇಯ್ನ್.
ಕಾಳುಮೆಣಸು,
ಅದರಲ್ಲಿ ಬುಷ್ pepper ಸಿಗ್ತದೆ, ತುಂಬ ಪ್ರಮಾಣ ಅಲ್ಲ, ಸ್ವಲ್ಪ ಸ್ವಲ್ಪ. ಕಾಳುಮೆಣಸು ಗಿಡನೂ ಬಲ್ಕ್ ಮಾಡಿ ಎಷ್ಟು ಆರ್ಡರ್ ಕೊಟ್ಟರು ಅಷ್ಟು ರೆಡಿ ಮಾಡಿ ಕೊಡ್ತೇವೆ.
ಬೇರೆ ಗಿಡಗಳು,
ಬೇರೆ ಹಣ್ಣಿನ ಗಿಡಗಳು, ಎಲ್ಲ ತಳಿ ಹಣ್ಣಿನ ಗಿಡಗಳು, ಕಸಿ ಗಿಡಗಳು. ಹಲಸಲ್ಲಿ ಒಂದು ಏಳು ವೆರೈಟಿ, ಮಾವಲ್ಲಿ ಒಂಬತ್ತು ವೆರೈಟಿ ಇದೆ, ಅಪ್ಪೆ ಮಿಡಿ ಇದೆ. ಆಮೇಲೆ ಇತರೆ ಹಣ್ಣುಗಳು ಚಿಕ್ಕು, ಮಾವು, ಪೇರ್ಲೆ, ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಆಂಜನೇಯ ಫಲ, ಎಲ್ಲ ವೆರೈಟಿ ಗಿಡ ಇದೆ.
ಅಡಿಕೆ ಗಿಡಗಳು ಮತ್ತೆ
ಅಡಿಕೆ ಗಿಡ ಕಮ ಅಡಿಕೆ, ತೆಂಗು, ತೆಂಗಲ್ಲಿ ಹೈಬ್ರಿಡ್ ಇದೆ, ಲೋಕಲ್ ಇದೆ, ಟಿ ಇಂಟು ಡಿ ಡಾರ್ಫ್ ಇದೆ, ಮಲೇಷಿಯನ್ ಗ್ರೀನ್ ಇದೆ, ಎಲ್ಲ ವೆರೈಟಿ ಇದೆ. ಅಡಿಕೆಯಲ್ಲಿ ಟೋಟಲ್ ಆರು ಜಾತಿ ಅಡಿಕೆ ಇದೆ, ಆರು ವೆರೈಟಿ, ಆರು ವೆರೈಟಿ ಇದೆ.
ಆರು ವೆರೈಟಿ ಇದೆ. ಹೂವಿನ ಗಿಡಗಳಲ್ಲಿ
ಹೂವಿನ ಗಿಡಗಳಲ್ಲಿ ದಾಸವಾಳ, ಆಮೇಲೆ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಇವನ್ನೆಲ್ಲ ನಾವು ರೆಡಿ ಮಾಡ್ತೇವೆ ನಮ್ಮ nursery ಯಲ್ಲಿ. ಮತ್ತು ಸ್ವಲ್ಪ ಲಾಂಗ್ ಟರ್ಮ್ ಬರುವಂಥ ಗಿಡ ಮಾಡ್ತೇವೆ ನಾವು, ಶಾರ್ಟ್ ಟರ್ಮ್ ಗಿಡಗಳನ್ನು ನಾವು ಮಾಡೋಲ್ಲ. ಸೀಸನಲ್ ಪ್ಲ್ಯಾಂಟ್ ಯಾವುದೂ ಇಲ್ಲ. ಕಾಳುಮೆಣಸಿಗೆ ಪ್ರಾಮುಖ್ಯತೆ ಮೊದಲು.
ಕಾಳು ಮೆಣಸಿಗೆ ಪ್ರಮುಖ.
ಎಲ್ಲ ತೋಟಗಾರಿಕೆ ಗಿಡಗಳು, ಅಡಿಕೆ, ತೆಂಗು, ರೈತರಿಗೆ ಬೇಕಾದಂಥ, ಫಾರ್ಮರ್ಸಿಗೆ ಬೇಕಾದಂಥ ಗಿಡ ಮಾತ್ರ ಮಾತ್ರ.
ಹಾಂ, ನೀವು ಎಷ್ಟು ವರ್ಷಗಳಿಂದ ಈ ಉದ್ಯಮದಲ್ಲಿದ್ದೀರಾ?
ಒಂದು ಎಂಟು ಒಂಬತ್ತು ವರ್ಷ ನೆಮ್ಮದಿ ಇದೆ. ಬೆಳಿಗ್ಗೆ ಎದ್ದ ಕೂಡಲೇ ಗಿಡಗಳು ಹಸಿರಾಗಿ ಕಾಣಬೇಕು, ಚಂದ, ಅದೇ ಒಂದು ನೆಮ್ಮದಿ ನಮಗೆ.
ನಿಮ್ಮ ಮಾರುಕಟ್ಟೆ ಎಲ್ಲೆಲ್ಲಿ ಇದೆ?
ಹೊರ ರಾಜ್ಯಕ್ಕೆ ಅಸ್ಸಾಂ ಕೊಟ್ಟಿದ್ದೇನೆ, ಕೇರಳ ಕೊಟ್ಟಿದ್ದೇನೆ.
ಅಂದರೆ ದೇಶದಾದ್ಯಂತ ವಿಸ್ತರಣೆ ಆಗ್ತಾ ಇದೆ.
ಹೌದು.
ನಮ್ಮ ಪರಿಸರವನ್ನು ಹಸಿರಾಗಿರಿಸಲು ಹಾಗೂ ಮಾಲಿನ್ಯದಿಂದ ಮುಕ್ತಗೊಳಿಸಲು ನಾವು ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡಬೇಕಾಗುತ್ತದೆ. ಜಗತ್ತನ್ನು ಹಸಿರುಗೊಳಿಸುವ ಹೊಸ ಹೊಸ ತಳಿಗಳನ್ನು ತಯಾರಿಸುವ ಇಂಥ nursery ಗಳ ಅಗತ್ಯತೆ ನಮಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.